ಗೆಳೆಯರೇ, Panchamaveda ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರಶ್ನೆ ಒಂದು, ಭಾರತದಲ್ಲಿ ಅತ್ಯಂತ ಎತ್ತರದ ನ್ಯಾಚುರಲ್ ಸಿವಿಲಿಯನ್ ರಸ್ತೆಯು ಯಾವುದು? ಆಪ್ಷನ್ಸ್: ಖರ್ಡುಂಗ್ಲಾ, ಉಮುಲಿಂಗ್ಲಾ, ರೋಹ್ತಾಂಗ್ ಪಾಸ್, ಜೋಜಿಲಾ ಪಾಸ್. ಸರಿಯಾದ ಉತ್ತರ ಉಮುಲಿಂಗ್ ಲಾ. ಪ್ರಶ್ನೆ ಎರಡು, ಭಾರತದ ಯಾವ ಗ್ರಾಮವನ್ನು ವಿಶ್ವದ ಶುದ್ಧತಮ ಹಳ್ಳಿ ಎಂದು ಪರಿಗಣಿಸಲಾಗಿದೆ? ಆಪ್ಷನ್ಸ್: ಮೌಲಿನ್ನೋಂಗ್, ಕಾಸರಗೋಡು, ರಣಾ, ಪಾಪಿ. ಸರಿಯಾದ ಉತ್ತರ ಮೌಲಿನ್ನೋಂಗ್, ಮೇಘಾಲಯ. ಪ್ರಶ್ನೆ ಮೂರು, ಭಾರತದಲ್ಲಿನ ಮೊದಲ ಇಂಜಿನಿಯರಿಂಗ್ ಕಾಲೇಜು ಯಾವುದು? Options: I I T Delhi, I I T Bombay, I I T Kharagpur, ತಾಂತ್ರಿಕ ಕಾಲೇಜು ರೂರ್ಕಿ. ಸರಿಯಾದ ಉತ್ತರ ತಾಂತ್ರಿಕ ಕಾಲೇಜು ರೂರ್ಕಿ. ಪ್ರಶ್ನೆ ನಾಲ್ಕು, ಭಾರತದ ಯಾವ ಊರಿನ ಬಸ್ ನಿಲ್ದಾಣದಲ್ಲಿ ಹೆಚ್ಚು ಭಾಷೆಗಳಲ್ಲಿ ಘೋಷಣೆ ಮಾಡಲಾಗುತ್ತದೆ? ಆಪ್ಷನ್ಸ್: ಬೆಂಗಳೂರು, ಮೈಸೂರು, ಸಿಲಿಗುರಿ, ಗವಾಹಟಿ. ಸರಿಯಾದ ಉತ್ತರ ಗವಾಹಟಿ. ಪ್ರಶ್ನೆ ಐದು, ಭಾರತದಲ್ಲಿ ಮೂರು ಸಾವಿರ ಆರುನೂರು ವರ್ಷ ಪ್ರಾಚೀನವಾದ ನಗರ ಯಾವುದು? ಆಪ್ಷನ್ಸ್: ಹರಪ್ಪ, ವಾರಣಾಸಿ, ಅಯೋಧ್ಯ, ಲುಧಿಯಾನ. ಸರಿಯಾದ ಉತ್ತರ ವಾರಣಾಸಿ. ಪ್ರಶ್ನೆ ಆರು, ಭಾರತದಲ್ಲಿ ದಿನಾಂಕ ಬದಲಾಗುವ ರೇಖೆ ದಾಟುವ ಮೊದಲ ಊರು ಯಾವುದು? ಆಪ್ಷನ್ಸ್: ಪೋರ್ಟೇಬ್ಲರ್, ಸಿಲ್ವಾರ್, ದಿಸ್ಪೂರ್, ಡೋಂಗ್. ಸರಿಯಾದ ಉತ್ತರ ಡೋಂಗ್, ಅರುಣಾಚಲ ಪ್ರದೇಶ. ಪ್ರಶ್ನೆ ಏಳು, ಭಾರತದ ಯಾವ ರೈಲ್ವೆ ಪ್ಲಾಟ್ಫಾರ್ಮ್ ಅನ್ನು ವಿಶ್ವದ ಅತ್ಯಂತ ದೈತ್ಯ ಪ್ಲಾಟ್ಫಾರ್ಮ್ ಎಂದು ಗುರುತಿಸಲಾಗಿದೆ? ಆಪ್ಷನ್ಸ್: ಹೌರಾ, ಮಥುರಾ, ಗೋರಖ್ಪುರ್, ಕಾನ್ಪುರ್. ಸರಿಯಾದ ಉತ್ತರ ಗೋರಖ್ಪುರ್. ಪ್ರಶ್ನೆ ಎಂಟು, ಭಾರತದ ಮೊದಲ ಕ್ಲೋನ್ ಮಾಡಿದ ಮಗು ಯಾವ ನಗರದಲ್ಲಿ ಹುಟ್ಟಿತು? ಆಪ್ಷನ್ಸ್: ನವದೆಹಲಿ, ಅಹಮದಾಬಾದ್, ಚೆನ್ನೈ, ಲಕ್ನೋ.
ಸರಿಯಾದ ಉತ್ತರ ಅಹಮದಾಬಾದ್. ಪ್ರಶ್ನೆ ಒಂಬತ್ತು. ಭಾರತದ ಯಾವ ರಾಜ್ಯದಲ್ಲಿ ಮರುಭೂಮಿಯಲ್ಲಿ ಸಂಗ್ರಹಿಸಲಾಗುವ ಹಿಮದ ನೀರು ಶಾಶ್ವತ ಸರೋವರವಾಯಿತು? ಆಪ್ಷನ್ಸ್: ಪಂಜಾಬ್, ರಾಜಸ್ಥಾನ್, ಲಡಾಖ್, ಗುಜರಾತ್. ಸರಿಯಾದ ಉತ್ತರ ಲಡಾಖ್. ಪ್ರಶ್ನೆ ಹತ್ತು. ಭಾರತದ ಮೊಟ್ಟ ಮೊದಲ ಬ್ಯಾಂಕ್ನ ಹೆಸರೇನು? Options: State Bank of India, Bank of Hindustan, Punjab National Bank, Indian Overseas Bank. ಸರಿಯಾದ ಉತ್ತರ ಬ್ಯಾಂಕ್ ಆಫ್ ಹಿಂದೂಸ್ತಾನ್. ಗೆಳೆಯರೇ, ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.